ನಮಸ್ತೆ, Kalyana Krushi ಯೂಟ್ಯೂಬ್ ಚಾನಲ್ ವತಿಯಿಂದ ನಿಮಗೆ ಪಪ್ಪಾಯಿ ಗೆಳೆ ಬೆಳೆಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ತಾ ಇರ್ತೀನಿ. ಅದರ ಜೊತೆಗೆ ನಮ್ಮ welcome seeds ಕೂಡ ಹೋದ ವರ್ಷನೇ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಈ ವರ್ಷ welcome seeds ಮಾಡ್ಬೇಕಂತಂದು ನನಗೆ ಆಸಕ್ತಿ ಇತ್ತು, ಹಾಗಾಗಿ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಒಂದು ಫೋರ್ ಎಕರೆ ಈ ಸಾರಿ welcome seeds ಮಾಡೋಣ, ಪಂದ್ರವನ್ನು ಬಿಟ್ಟು welcome seeds ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನಂತಂದರೆ ನಮಗೆ ಇಲ್ಲಿ ಆಫೀಸ್ ನಮ್ಮ ಅಧಿಕಾರಿಗಳು ಕೂಡ ಬಂದಿದ್ದಾರೆ. Welcome seeds ನಮ್ಮ ಕರ್ನಾಟಕ ಡಿಸ್ಟಿಕನ್ನೇ ಬಿಸ್ನೆಸ್ ಮ್ಯಾನ್ ಒಬ್ಬರು ಮನೋಜ್ ಕುಲಕರ್ಣಿ ಅಂತ ಬಂದಿದ್ದಾರೆ. ಅವರ ಜೊತೆಗೆ ಇವತ್ತು welcome seeds ಇದ್ರ ಬಗ್ಗೆ, ಹಣ್ಣು ಬಗ್ಗೆ, ಮತ್ತು ಸೈಜ್ ಏನು ಮಾಡಬೇಕು, ಮತ್ತು ಇದರ ಇನ್ನೂ ವಿ- ಬೇರೆ ಬೇರೆ ವಿಷಯಗಳು ಹಂಚ್ಕೊಳ್ಳಿಕ್ಕೆ ನಮಗೆ ಕುಲಕರ್ಣಿ ಸರ್ ನಮ್ಮ ತೋಟಕ್ಕೆ ಬಂದಿದ್ದಾರೆ. ವಿಷಯ ಏನಪ್ಪ ಅಂತಂದರೆ, welcome ಸೀಡ್ಸಿನ ಒಂದು ವಿಶೇಷತೆ ಏನಂದರೆ ಫುಲ್ ಇಷ್ಟು ಹಣ್ಣಾಗಿದೆ ನೋಡಿ, ಎಷ್ಟು ಗಟ್ಟಿದೆ ನೋಡಿ, ಇಲ್ಲಿ ಕಣ್ಮುಂದೆನೇ ಕಾಣ್ತಾ ಇದೆ. ಬಟ್ ಏನು ಇದು ಅಂದರೆ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ ಅಂತಂದು ಅವರು ಕೂಡ ಹೇಳ್ತಾ ಇದ್ದಾರೆ. ಬಟ್ ನಾನು ಕೂಡ ರೈತರ ತೋಟಕ್ಕೆ ಹೋದಾಗ ನಾನು welcome seeds ಯಾರು ಬೆಳೆದಿದ್ರು ಅವರ ತೋಟಗಳನ್ನು ವಿಸಿಟ್ ಮಾಡಿದ್ದೀನಿ. ಚಿತ್ರದುರ್ಗ ಇರ್ಬೋದು, ಈ ಕಡೆ ಬಳ್ಳಾರಿ ಇರ್ಬೋದು, ಈ ಕಡೆ ಬಿಜಾಪುರ ಇರ್ಬೋದು, ಒಂದು ಮೂರ ಏನು ಮೂರ್ನಾಲ್ಕು ಪ್ಲಾಟು ವಿಸಿಟ್ ಮಾಡಿದ್ದೆ ಹೋದ ವರ್ಷ. ಹಾಗಾಗಿ ಈಗ ಒಂದು ಫೋರ್ ಎಕರೆ ಮಾಡೋಕ್ಕೆ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದರ ಬಗ್ಗೆ ಸಂಪೂರ್ಣವಾಗಿ ನಮ್ಮ Kalyana Krushi ಯೂಟ್ಯೂಬ್ ಚಾನಲ್ ವತಿಯಿಂದ ನಮ್ಮ ಕುಲಕರ್ಣಿ ಸರ್ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡಿ ಸರ್. ಸರ್ ನಮಸ್ತೆ.
ನಮಸ್ಕಾರ ಸುರೇಶ್ ಅವರಿಗೆ.
ಸರ್, ನಮ್ಮ ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಪಪ್ಪಾಯಿ ಪ್ರತಿಯೊಂದು ತೋಟಕ್ಕೂ ಓಡಾಡ್ತಾ ಇರ್ತೀನಿ. ಹಾಗಾಗಿ ಪ್ರತಿ ರೈತರಿಗೂ ನಾನು ಮಾರ್ಗದರ್ಶನವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀನಿ. ಯಾಕಂದರೆ ಸಮಾಜ ನಮ್ಮನ್ನು ಬೆಳೆಸಿದೆ ಅಂದರೆ ಸಮಾಜಕ್ಕೆ ನಾವು ಏನಾದ್ರು ಕೊಟ್ಟೆ ಸಾಯ್ಬೇಕು. ಇತಿಹಾಸವನ್ನು ಸೃಷ್ಟಿ ಮಾಡಿದ ಓದಿದವನು ಇತಿಹಾಸವನ್ನು ಸೃಷ್ಟಿ ಮಾಡ್ತಾನಂತೆ. ಹಾಗಾಗಿ ನಂದು ಉದ್ದೇಶ ಏನಂತಂದರೆ, ಯಾವುದೇ ಒಂದು ಉದ್ಯೋಗದೊಳಗೆ ಹೋಗಿರಿ, ಯಾವುದೇ ಒಂದು ಕಾ ಬಿಸ್ನೆಸ್ ಒಳಗೆ ಹೋಗ್ರಿ, ಕಾಂಪಿಟೇಷನ್ ಇದೆ. ಅಂದರೆ ಅಗ್ರಿಕಲ್ಚರ್ ಅಂತಂದರೆ ಎಲ್ಲರನ್ನೂ ಬೆಳೆಸಿ ತಾನು ಬೆಳೆಯುವುದೇ ಒಂದು ಕೃಷಿ. ಹಾಗಾಗಿ ಈಗ ಇದು ಈಗೇನು ನಮಗೆ welcome forty six ಇದೆಯಲ್ಲ, ಆ, ಬೇರಿನಿಂದ ಹಿಡಿದು ನಮಗೆ ಅಪ್ ಟು ಮಾರ್ಕೆಟ್ಗೆ ಹೋಗೋವರೆಗೂ ಸಂಪೂರ್ಣವಾಗಿ ನಮ್ಮ Kalyana Krushi ಯೂಟ್ಯೂಬ್ ಚಾನಲ್ ವತಿಯಿಂದ ನೀವು ಮಾಹಿತಿಯನ್ನು ಕೊಡಿ ಸರ್ ನಮಗೆ.
ಸೊ ನಮಸ್ಕಾರ ರೈತ ಬಾಂಧವರೇ. ಸೊ ಇವತ್ತು ನಾನು ವ- ಸುರೇಶ್ ಅವರ ಇದರ್ಲಿಂತ ಬಂದಿದ್ದೀನಿ, ಇವರ ತ- ತೋಟಕ್ಕೆ ಆಗಮಿಸಿದ್ದೀನಿ. Welcome seeds forty six ಅಂತ ಇದು ಒಂದು ಪಪಾಯ ತಳಿ welcome seeds. ಇದು ಸುಮಾರು ಏಳು ವರ್ಷ ಎಂಟು ವರ್ಷದಿಂದ ನಾವು ಇದನ್ನು ಕೊಡ್ತಾ ಇದ್ದೀವಿ.
ಸರ್ ಸೈಜ್ ಏನು ಮಾಡ್ಬೇಕು ಸರ್?
ಸೊ ಇದನ್ನ ನೀವು ಎಂಟು ಏಳು ಅಂದರೆ ಸ್ಪೇಸಿಂಗು ಎಂಟು ಏಳು ಅಂತರ ಇಡಬೇಕು ನೀವು.
ಓಕೆ ಓಕೆ
ಅಂದರೆ ಸಾಲದಿಂದ ಸಾಲ ಎಂಟು ಅಡಿ, ಗಿಡದಿಂದ ಗಿಡಕ್ಕೆ ಏಳು ಅಡಿಯನ್ನು ಇಡಬೇಕು ನಾವು.
ಸರ್, ಏನು ಡ್ರಿಪ್ಪು ಮಲ್ಚಿಂಗು ಯಾವುದು ಅದು ಮಾಡಬೇಕಾ sir?
So ಅದನ್ನು ನಾರ್ಮಲಿ ಆಗಿ ನೀವು ಮಾಡ್ಬೇಕು, ಏನು ಮಾಡ್ತೀರಲ್ಲ ಅದನ್ನು ಮಾಡ್ತಾ ಇರ್ರಿ.
Okay ಓಕೆ drip okay
ಮಲ್ಚಿಂಗು ಮತ್ತು drip irrigations. So normally ಹ್ಯಾಂಗೆ ಕಲ್ಚರಲ್ ಪ್ರಾಕ್ಟೀಸಸ್ ಎಲ್ಲೆಲ್ಲಿ ಯಾವ ಥರ ಇದೆ ಆ ಥರ ಮಾಡ್ಬೋದು.
okay
ಒಂದನೇದ್ದು ನಾನು ಏನು ಹೇಳಲು ಇಚ್ಛೆ ಪಡ್ತೀನಿ ಅಂತಂದರೆ, ಸೊ ಇತರ ತಳಿಗಳಿಗಿಂತ ಈ ತಳಿ ಶ್ರೇಷ್ಠವಾಗಿದೆ. ಯಾಕೆ ಅಂತಂತ ಹೇಳ್ತಾ ಇರೋದು ಅಂತಂದರೆ, ಒಂದು ಹಣ್ಣು ನಿಮಗೆ ಎರಡು ಎರಡೂವರೆ ಕೆ ಜಿ ಮಟ್ಟ ಬರುತ್ತೆ.
ಓಕೆ.
ಸೊ ನಮ್ಮ ಕಾಯಿಗಳು ಕೆಳಗಡೆಯಿಂದ ಮೇಲಿನವರೆಗೆ ಸೆಟ್ಟಿಂಗ್ ಆಗುತ್ತೆ. ಸೊ ಇನ್ನೊಂದು ಇದು ನೋಡಿ, ಇದು ಹಣ್ಣು ನೋಡ್ತಾ ಇರೋದು ನೀವು, ಇಷ್ಟು ಹಣ್ಣಾಗಿದ್ರು ಕಾಯಿ ಗಟ್ಟಿತನ ಇದೆ ನೋಡಿದರೆ ಗಟ್ಟಿ ಇದೆ.
ಗಟ್ಟಿ ಇದೆ, ಓಕೆ.
ಇಷ್ಟು ಹಣ್ಣಾಗಿದ್ದು ನೀವು ಒಂದು ವಾರ ಮನೆಯಲ್ಲಿ ಇಟ್ಟಿದ್ರು ಅಂದರೆ ರಾಟಿಂಗ್ ಸ್ಮೆಲ್ಲು ಅಂತಂದರೆ ಕೊಳೆತಿದ್ದು ಸ್ಮೆಲ್ಗಳನ್ನು ಬರಲ್ಲ ಬರಲ್ಲ.
ಕಳಿತ ಸ್ಮೆಲ್ಲು ಬರೋದಿಲ್ಲ. ಓಕೆ ಓಕೆ ಓಕೆ
ಸೊ ಗಟ್ಟಿತನ ಚೆನ್ನಾಗಿದೆ, ವೇಟ್ ಬರುತ್ತೆ, ನಿಮಗೆ ಎಕ್ಸ್ಪೋರ್ಟ್ ಕ್ವಾಲಿಟಿ ಸಿಗುತ್ತೆ.
ಅಂದರೆ ದೂರದ ಮಾರುಕಟ್ಟೆಗೆ ಕಳಿಸ್ಲಿಕ್ಕೆ ಸುಲಭವಾಗಿದೆ ಅಂತ ಹೇಳ್ತೀರಿ.
ಸಾಗಾಣಿಕೆಗೆ, ದೂರ ಸಾಗಾಣಿಕೆಗೆ.
ಸ್ನೇಹಿತರೆ, ನಾವು ಹೇಳೋದಿಷ್ಟೇ, ಈಗ ನಮ್ಮ ನೆಕ್ಸ್ಟ್ ಈ ತಿಂಗಳಲ್ಲಿ ನಾವು ಡಿಸೆಂಬರ್ ಮತ್ತು ಜನವರಿಯಲ್ಲಿ ದೆಹಲಿ ಮಾರ್ಕೆಟಿಂಗ್ ಫುಲ್ ಹೋಗ್ತಾ ಇದೆ. ನಮ್ಮ ಉತ್ತರ ಕರ್ನಾಟಕದಿಂದ ಜಾಸ್ತಿ ಹೋಗ್ತಾ ಇದೆ. ದೆಹಲಿ ಮಾರ್ಕೆಟ್ಗೆ ಹೋಗಲಿಕ್ಕೆ ಇದು ಸೂಕ್ತವಾದ ತಳಿ ಅಂತ ಹೇಳ್ತಾ ಇದ್ದಾರೆ welcome seed ಇದು ಫಾರ್ಟಿ ಸಿಕ್ಸು. ಹಾಗಾಗಿ ನೋಡಿ, ಇಷ್ಟು ಹಣ್ಣಾದರೂ ಕೂಡ ತುಂಬ ಗಟ್ಟಿ ಇದೆ ಅಂತ ಹೇಳ್ತಾರೆ. ನಿಮ್ಮ ದೂರದ ಮಾರುಕಟ್ಟೆಗೆ ಕಳಿಸ್ಲಿಕ್ಕೆ ಸುಲಭವಾಗಿರುತ್ತೆ. ರೈತರಿಗೆ ವಿಷಯಗಳನ್ನು ಬಿತ್ತರಿಸಲಿಕ್ಕೆ ಮತ್ತು ಒಳ್ಳೆ ಇನ್ಕಮನ್ನು ತಗೊಳ್ಬೋದು ನಾವು, ಅಂದರೆ ದುಡ್ಡನ್ನು ಮಾಡ್ಬೋದು ಕೃಷಿಯಲ್ಲಿ. ಪಪ್ಪಾಯಿ ತುಂಬ ಸುಲಭವಾಗಿ ಆ ದೂರದ ಮಾರುಕಟ್ಟೆಗೆ ಕಳಿಸ್ಲಿಕ್ಕೆ ಸುಲಭವಾಗುತ್ತೆ sir.
ಸೊ Specially Delhi ಮಾರ್ಕೆಟ್ಗೆ, ಡೆಲ್ಲಿ ಪಾರ್ಸಲ್ಗೆ ತಡೆಗಟ್ಟುವಂಥ ಇದು ಒಂದು ಹೈಬ್ರಿಡ್ ಆಗಿದೆ.
Okay okay
so high yielding variety ಇದೆ. ಸೊ ನಿಮಗೆ ಸಾಕಷ್ಟು ನಿಮಗೆ ಲಾಭವನ್ನು ತಂದುಕೊಡುವಂಥ ಒಂದು ಏಕೈಕ ಹೈಬ್ರಿಡ್ ಅಂತಂತಂದರೆ papaya forty six welcome seeds.
okay okay ಇನ್ನೊಂದೇನು, ಗಟ್ಟಿಯಾದ ಹಣ್ಣನ್ನು ದೂರದ ಮಾರುಕಟ್ಟೆಗೆ, ಯಾಕಂದರೆ ಪಪ್ಪಾಯಿ ಅಂತಂದರೆ ರಂಜಾನ್ ಹಬ್ಬ ಬಂತು ಅಂತಂದರೆ ಯಾವ ದೇಶದಲ್ಲಿ ಹೋಗಿ ಯಾವ ಪ್ರದೇಶಕ್ಕೆ ಹೋಗಿ ಮಾರಾಟ ಆಗುತ್ತೋ ನಮಗೆ ಗೊತ್ತಿಲ್ಲ.
Okay sir,
ಯಾಕಂದರೆ ಈ ಕಡೆ ಮಹಾರಾಷ್ಟ್ರಕ್ಕೆ ಹೋತಂದರೆ ಅಲ್ಲಿ ಹಡಗದಲ್ಲಿ ಹೋಗುತ್ತೆ, ವಿಮಾನದಲ್ಲಿ ಹೋಗುತ್ತೆ. ಈ ಕಡೆ ದೆಹಲಿಗೆ ಹೋತಂದರೆ ಬೇರೆ ಬೇರೆ ಮೌಲ್ಯವರ್ಧನೆಗಳು ಆಗ್ತಾ ಇರ್ತವೆ. ಈಗ ಇತ್ತಿತ್ತಾಗ ಏನು ಕರೋನಾ ಬಂದು ಹೋಯ್ತಲ್ಲ, ಅವಾಗೆ ಮೌಲ್ಯವರ್ಧನೆಗೆ ಭಾಳ ಪ್ರಾಮುಖ್ಯತೆ ಇದೆ. ಸ್ಕ್ರೀನ ಇದು ಮುಖಕ್ಕೆ ಹಚ್ಚೋ ಮ ಇದು ಆಗುತ್ತೆ, ಮತ್ತು ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಇದು ಪಪ್ಪಾಯಿ ಬಳಕೆ ಆಗುತ್ತೆ. ಅತಿ ಹೆಚ್ಚು ಅಂದರೆ ಯಾವ ರಾಜ್ಯದಲ್ಲಿ ಕೋಲ್ಡು ಇರ್ತಕ್ಕಂಥ ರಾಜ್ಯ ಪ್ರದೇಶಗಳಿದೆ ಆ ಪ್ರದೇಶಕ್ಕೆ ಜಾಸ್ತಿ ಹೋಗುತ್ತೆ. ಆವಾಗ ಏನಾಗುತ್ತೆ, ನಮ್ಮ ಈ ಭಾಗದಿಂದ ಹೋದಾಗ ನಮಗೆ ರೈತರಿಗೆ ಆದಾಯ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಒಂದು ವೆರೈಟಿಯನ್ನು ನಾನು ರೈತರಿಗೆ ಸಮರ್ಪಕವಾಗಿ ಮಾಹಿತಿಯನ್ನು ಹೇಳಲಿಕ್ಕೆ ಬಯಸ್ತೀನಿ. ನೀವು ಕೂಡ ಒಂದು ಎಕರೆನೋ ಅಥವಾ ಎರಡು ಎಕರೆ ಮಾಡಿ ಒಳ್ಳೆಯ ಆದಾಯವನ್ನು ತೆಗೆದುಕೊಳ್ಳಿ. ಈಗ ಬೇರೆ ಬೇರೆ ಮಾರ್ಕೆಟಲ್ಲಿದೆ, ಅದು ನಾನು ಇನ್ನೊಂದು ಬಗ್ಗೆ ನಾನು ಮಾತಾಡಲ್ಲ, ಯಾಕಂದರೆ ಒಳ್ಳೆಯ ವಿಷಯಗಳನ್ನು ಮಾತ್ರ ನಾನು ಬಿತ್ತರಿಸಲಿಕ್ಕೆ ಬರ್ತಾಯಿದ್ದೀನಿ. ಯಾರಾದರೂ welcome seeds ನಾ ಬೆಳಿತೀನಿ ಅಂತಂದರೆ ನಮ್ಮ ಚಾನಲ್ ಮುಖಾಂತರ, ಏನು Kalyana Krushi ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ನಾನು ವೀಡಿಯೋಗಳನ್ನು ಹಾಕಿರ್ತೀನಿ. ಮತ್ತು ಬೇರೆ ರೈತರ ತೋಟಕ್ಕೆ ಹೋಗಿ ವೀಡಿಯೋಗಳನ್ನು ಮಾಡಲಿಕ್ಕೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ನಿಮಗೆ ವಿಷಯಗಳನ್ನು ಬಿತ್ತರಿಸಲಿಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ಈ ಒಂದು ತಳಿಗಳನ್ನು ನಾನು ರೈತರಿಗೆ ಹೇಳಲಿಕ್ಕೆ ಬಯಸ್ತಾ ಇರೋದಿಷ್ಟೇ. ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ ಮತ್ತು ಗಟ್ಟಿಯಾಗಿ ಬರುತ್ತೆ. ಗಿಡವನ್ನು ಗಿಡದಲ್ಲಿ ಹೆಚ್ಚು ಇಳುವರಿಯನ್ನು ಬರುತ್ತೆ. ಇಳುವರಿ ಬಂದಾಗೆ ಇನ್ಕಮ್ ತನ್ನಿಂದ ತಾನೇ ಬಂದೇ ಬರುತ್ತೆ. ಹಾಗಾಗಿ ಈ ತಳಿಯನ್ನು ಬೆಳೀರಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಆ Kalyana Krushi ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿ, ನಿಮ್ಮ ರೈತರಿಗಾಗಿ ರೈತರಿಗೋಸ್ಕರ ಇರ್ತಕ್ಕಂಥ ಚಾನಲ್ಲು. ನಮಸ್ಕಾರ, Thank you.
ನಮಸ್ಕಾರ.